ಹಲೋ, ಹಾಯ್, ನಮಸ್ತೆ. ಕ್ರೆಪಿ KG ವರ್ಲ್ಡ್ಗೆ ಎಲ್ರಿಗೂ ಸ್ವಾಗತ, ಸುಸ್ವಾಗತ. ಹಲೋ ಫ್ರೆಂಡ್ಸ್, ಇದೆಲ್ಲ ಏನು ಅಂದ್ಕೊಳ್ತಾ ಇದ್ದೀರಾ? ಇಲ್ಲಿ ಇವಾಗ ಶಿವರಾತ್ರಿ ಸ್ಟಾರ್ಟ್ ಆಗ್ತಾ ಇದೆಯಲ್ಲ, ಅದಕ್ಕೋಸ್ಕರ ನಮ್ಮ ಮನೆ ಎದುರುಗಡೆ ಇರುವಂಥ ಓಂಕಾರೇಶ್ವರ ದೇವಸ್ಥಾನ, ಅಂದರೆ ಶಿವನ ದೇವಸ್ಥಾನದಲ್ಲಿ ಈಗ ಪ್ರವಚನ ಸ್ಟಾರ್ಟ್ ಮಾಡಿದ್ದಾರೆ ಅವರು. ಅದಕ್ಕೋಸ್ಕರ ಇವತ್ತಿಂದ ಪ್ರಾರಂಭ ಆಗುತ್ತೆ. ಬೆಳಿಗ್ಗೆ ಈಗ ಕುಂಭಮೇಳ ಟೈಪು ಈ ರೀತಿ ಸ್ಟಾರ್ಟ್ ಆಯಿತು. ಬೆಳಿಗ್ಗೆ ಎಲ್ಲರೂ ಹುಡುಗಿಯರು ಕನ್ಯೆಯರ ಕಡೆಯಿಂದ ಅದು ಕುಂಭ ಹೊರಿಸ್ಕೊಂಡು ಮೆರವಣಿಗೆ ಮಾಡ್ಕೊಂಡು ಬರೋದಿತ್ತು. ಇವ್ರದ್ದು ಯಾವ ರೀತಿ ಅಂದರೆ, ಇವಾಗ ಕುಂಭ ಎಲ್ಲ ತಗೊಂಡು ಆ ಕತೆ ಪ್ರಾರಂಭ ಮಾಡ್ತಾರಲ್ಲ ಪ್ರವಚನ ಅದನ್ನು, ಆ ಬುಕ್ಕು ಈಗ ರಾಮದು ರಾಮಾಯಣ ಕಥೆಯದು ಬುಕ್ಕು ತಗೊಂಡು ಅಲ್ಲೇ ಅದನ್ನು ಪೂರ ಮೆರವಣಿಗೆ ಮತ್ತು ಗುರೂಜಿಯವರು ಅದನ್ನು ಯಾರು ಹೇಳ್ತಾ ಇರ್ತಾರಲ್ಲ ಅವ್ರ ಗುರೂಜಿಯವರು ಅವ್ರನ್ನೆಲ್ಲ ಮೆರವಣಿಗೆ ಮೂಲಕ ಪೂರ ಈ ರೀತಿ ಫಸ್ಟು ಸ್ಟಾರ್ಟಿಂಗು ಕುಂಭ, ಆಮೇಲೆ ಗುರೂಜಿಯವರು ಎಲ್ಲ ಮೆರವಣಿಗೆ ಮೂಲಕ ಮಾಡ್ಕೊಂಡು ಬಂದು ಆ ಕಥೆನ ಸ್ಟಾರ್ಟ್ ಮಾಡ್ತಾರೆ. ತುಂಬ ಚೆನ್ನಾಗಿತ್ತು ನಿಜವಾಗ್ಲೂ. ಒಂಥರ ಎಷ್ಟು ಎನರ್ಜಿ ಗೊತ್ತಾ ಎಲ್ರಿಗೂ. ಸಣ್ಣ ಸಣ್ಣ ಮಕ್ಕಳೆಲ್ಲ ಕುಂಭ ಹೊತ್ಕೊಂಡಿದ್ರು. ನಾವು ಕುಂಭ ಅಂತಲೇ ಕರೆಯೋದು. ಅಲ್ಲಿ ಅದನ್ನು ಕುಂಭ ಎಲ್ಲ ಅಂದರೆ ನಮ್ಮ ಕಡೆ ಎಲ್ಲ ಬಿಂದಿಗೆ ಈ ರೀತಿ ಇರುತ್ತೆ. ಇವರು ಸಣ್ಣದು ಈ ರೀತಿ ಇದು ತಾಮ್ರದ್ದು
ಕಳಶ ಅಂತ ಕರೀತಾರೆ, ನಾವು ಕಳಶ ಅಂತೇವಲ್ಲ, ಇದನ್ನು ಈ ರೀತಿ ತಗೊಂಡು ಹೋಗ್ತಾರೆ. ಒಂದೊಂದು ಸೊಸೈಟಿ ಇದು, ಅಂದರೆ ಒಬ್ಬೊಬ್ಬರು ಅದನ್ನೆಲ್ಲ ಪೂರ ಡಿಸೈನ್ ಮಾಡಿ ಒಂದೇ ಥರ ಸಾರಿ ಎಲ್ಲ ಉಟ್ಟಿರ್ತಾರೆ. ನಾನು ಮೊದಲಿನ 2-3 ನೋಡಿದ್ದೆ ನಾನು ಈ ರೀತಿ ಅಂದರೆ ಕುಂಭಮೇಳ ಮತ್ತು ಹಿಂಗೆ ಉತ್ಸವ ಇದು ಮೆರವಣಿಗೆ ಹೋಗೋದು. ಬಟ್ ಅವಾಗ ಗೊತ್ತಿರಲಿಲ್ಲ. ಬಟ್ ಎಲ್ಲರೂ ಒಂದೇ ಥರ ಸಾರಿ ಮತ್ತು ಎಲ್ಲ ಅದು ಕಳಶಕ್ಕೆ ಎಲ್ಲ ಡಿಸೈನ್ ಮಾಡಿರುವಂಥದ್ದು, ರೆಡ್ ಕಲರು ಈ ಥರ ಹೋಗ್ತಾಯಿತ್ತು. ಇವರು ಅಂದರೆ ಒಂದೇ ಥರ ಈ ರೀತಿ ಅವು ಬಿಂದಿಗೆನ ತೊಗೊಂಡು ಬಂದಿದ್ದಾರೆ. ಚರಿಗೆ ಇವನ್ನ ತಾಮ್ರದ್ದು ಚರಿಗೆ ಅಂತ ಹೇಳ್ತೀವಲ್ಲ, ಕಳಶ, ಅದನ್ನು ತೊಗೊಂಡು ಬಂದಿದ್ದಾರೆ. ಅದಕ್ಕೆ ಮೇಲೆ ಒಂದು ತೆಂಗಿನಕಾಯಿನ, ಅದು ನೀರೇನು ತುಂಬಿಸಿರಲ್ಲ ಇವರು, ಹಾಗೆ ಸುಮ್ಮನೆ ಅದರಲ್ಲಿ ಇದು ಮಾಡಿರ್ತಾರೆ.
ಈ ರೀತಿ ಎಲ್ಲರೂ ಸಣ್ಣ ಮಕ್ಕಳಿಂದ ದೊಡ್ಡವ್ರ ಮಟ್ಟನೂ ಮಿನಿಮಮ್ 10 ವರ್ಷದಿಂದ ಅಂತಂದರು. ಎಲ್ಲರೂ ಸಣ್ಣ ಹುಡುಗರೇ ಇದ್ದರು. ಮತ್ತು ನಡಕ್ಕೆ ತುಂಬ ದೂರ ಇತ್ತಲ್ಲ, ಆವಾಗ ಸ್ವಲ್ಪ ಅವನ್ನ ಇಸ್ಕೊಂಡು ದೊಡ್ಡವರು ಕೂಡ ಇದು ಮಾಡಿದರು. ಆಮೇಲೆ ಲಾಸ್ಟಿಗೆ ಮಕ್ಕಳಿಗೆ ಎಲ್ಲ ಕೊಡ್ತಾಯಿದ್ರು. ಅಂದರೆ ತುಂಬ ದೂರ ಅವ್ರಿಗೆ ಆಗೋದಿಲ್ಲಲ್ಲ, ಹಂಗಾಗಿ ಸ್ವಲ್ಪ ಬಿಸಿಲು ಜಾಸ್ತಿ ಇದೆ ಇಲ್ಲಿ.
ಹಂಗಾಗಿ ಹುಡುಗರಿಗೆ ರೌಂಡ್ ಹಾಕ್ಕೊಂಡು ಬರ್ತಾಯಿದ್ರು ಅವರು. ಚೆನ್ನಾಗಿ ಮಾಡಿದರು ತುಂಬ. ಮುಂದ್ಗಡೆ ಎಲ್ಲ DJ ಇತ್ತಲ್ಲ, ಅದು ಸೌಂಡು, ದೇವ್ರ ಸಾಂಗ್ ಎಲ್ಲ ಹಾಕ್ಕೊಂಡು. ಇಲ್ಲಿ ಮೇನ್ ಇನ್ನೊಂದು ಅಂದರೆ ಹಿಂಗೆ ಉತ್ಸವ ಹೋಗ್ಬೇಕಾದ್ರೆ ಎಲ್ಲರೂ ನೀರಿನ ಅವ್ರವ್ರ ಅದು ಅಂದರೆ ಇವಾಗ ಇದು ಸೇವೆ ಮಾಡೋ ಗುಣ ಸೇವೆ ಮಾಡೋರು ಅವ್ರವ್ರ ಅಂಗಡಿಯಲ್ಲಿ ನೀರಿನ ಬಾಟಲ್ ಎಲ್ಲ ಹೊರಗಡೆ ಇಟ್ಟಿದ್ದರು. ಎಲ್ಲ ಎಷ್ಟು ಬೇಕಾದರೂ ತೊಗೋಬೋದು ನೀರಿನ ಬಾಟಲ್ಲು, ಜ್ಯೂಸ್. ಒಂದು ಕಡೆ ಜ್ಯೂಸ್ ಅಂಗಡಿಯವರು ಜ್ಯೂಸ್ ಎಲ್ಲ ಅವು ಪೆಪ್ ಬೋಟ್ ಅಂತಂದು ಜ್ಯೂಸ್ ಒಂದು ಪೌಚ್ ಬರ್ತೈತಲ್ಲ ಅಂಥದ್ದು ಎಲ್ರಿಗೂ ಕೊಟ್ಟರು. ಸಣ್ಣ ಮಕ್ಕಳಿಗೆಲ್ಲ ಚಾಕ್ಲೇಟು, ಬಿಸ್ಕಿಟು ಈ ರೀತಿ ಎಲ್ಲ ಕೊಡ್ತಾಯಿದ್ರು. ನೀರಿನ ವ್ಯವಸ್ಥೆ ಕೂಡ ತುಂಬ ಚೆನ್ನಾಗಿತ್ತು. ಅಂದರೆ ಇಲ್ಲಿ ಮಂದಿರ ವತಿಯಿಂದನೂ ಅಲ್ಲಿ ಇಲ್ಲಿ ನೀರನ್ನು ಅರೇಂಜ್ ಮಾಡಿದರು. ಆದರೂ ಅದೇ ಎಲ್ಲರೂ ಅವ್ರವ್ರ ಅಂಗಡಿಯಿಂದ ಮುಂದ್ಗಡೆ ಹೋದಾಗೆಲ್ಲ ಈ ರೀತಿ ಮನೆ ಅವರು ಅಲ್ಲಿ ನೀರಿನ ವ್ಯವಸ್ಥೆ ಎಲ್ಲ ಮಾಡಿ, ನಿಂತ್ಕೊಳ್ಳೋಕೆ ನೆರಳು ಟೈಪ್ ಎಲ್ಲ ಇದು ಮಾಡಿ ಪೆಂಡಲೆಲ್ಲ ಹಾಕ್ಸಿದ್ರು. ಈಗ ಶಿವರಾತ್ರಿ ಪ್ರಯುಕ್ತ ಈಗ ಶ್ರೀರಾಮನ ರಾಮಾಯಣ ಕಥೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಸ್ಟಾರ್ಟಿಂಗಿಂದನೇ ಇವಾಗ ಕುಂಭ ಮೇಳದಿಂದನೇ ಸ್ಟಾರ್ಟ್ ಮಾಡಿದ್ದಾರೆ. ಇಲ್ಲಿ ಅಂದರೆ ಹಗಲಿನೇ ಪ್ರವಚನ, ನಾವು ಪ್ರವಚನ ಅಂತೇವಲ್ಲ, ಹಂಗೆ ಇವರು ಕಥಾ ಅಂತಂದು ಕಥಾ ಸ್ಟಾರ್ಟ್ ಆಗಿದೆ ಅಂತಂದು ಹೇಳ್ತಾರೆ. ಈ ಹಗಲಿನೇ ಇಡೋದಂತೆ. ಮಧ್ಯಾಹ್ನ 2ರಿಂದ 6 ಗಂಟೆ ಇಲ್ಲ 3 ಗಂಟೆಯಿಂದ 7 ಗಂಟೆ ಈ ರೀತಿ ಮಧ್ಯಾಹ್ನ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನಾವು ಎಲ್ಲ ಇದು ಕುಂಭದ ಮೇಳದಿಂದ ಬಂದ ಮೇಲೆ ಅಲ್ಲಿ ಪೂಜೆ ಎಲ್ಲ ಮಾಡಿ, ಇನ್ನೊಂದು ಅಂದರೆ ಅದು ಮಂದಿರದ್ದು ಅರ್ಚಕರು ಇರ್ತಾರಲ್ಲ, ಇವರು ಮಹಾರಾಜ ಅಂತ ಕರೀತಾರೆ ಶಿವ ಮಂದಿರದ್ದು. ಅವರು ಈ ಕುಂಭಮೇಳದಿಂದ ಬಂದಂಥ ಎಲ್ಲ ಕನ್ಯೆಯರನ್ನ ಅಲ್ಲಿ ಅಂದರೆ ಕುಂಭ ಹೊತ್ತಿರ್ತಾರಲ್ಲ ಅವ್ರನ್ನೆಲ್ಲರನ್ನೂ ಒಂದು ಕಡೆಯಿಂದ ಕರೀತಾರೆ. ಅದ್ರ ಅವರೆಲ್ಲ ಬಂದಮೇಲೆ ಅವರು ಮಹಾರಾಜರೇ ನೀರು ಹಾಕಿ ಪಾದ ಮುಟ್ಟಿ ಅವ್ರಿಗೆ ನೀರನ್ನು ಪಾದ ತೊಳೆದು ಒಳಗೆ ಕರ್ಕೋತಾರೆ. ಅದು ನೋಡಿ ನನಗೆ ತುಂಬ ಇಷ್ಟ ಆಯಿತು. ಅಂದರೆ ಅವರು ಯಾವುದೇ ಭೇದ ಭಾವ ಇಲ್ಲ, ಮಕ್ಕಳನ್ನ ಅಂದರೆ ದೇವ್ರ ಸಮಾನ ನೋಡ್ತಾರೆ. ಅದು ಅವರಷ್ಟು ಅರ್ಚಕರು ಆಗಿ ದೇವ್ರನ್ನ ಪೂಜೆ ಮಾಡೋಂಥವ್ರೇ ಅವರೇ ಎಲ್ಲ ಪ್ರತಿಯೊಬ್ಬರಿಗೂ ಕರೆದು, ಅದು ಮೇಲ್ಗಡೆಯಿಂದ ನೀರು ಹಾಕಿಲ್ಲ ಅವರು, ಕೈಯಿಂದ ಪಾದ ಮುಟ್ಟಿ ನೀರು ಹಾಕಿ ತೊಳೆದು ಕಳಿಸಿದರು.
ನಾನು ಆ ವಿಡಿಯೋ ಕೂಡ ಆ್ಯಡ್ ಮಾಡಿದ್ದೀನಿ, ಮುಂದ್ಗಡೆ ಇದೆ. ಅದು ಎಲ್ಲ ಈ ಮಕ್ಕಳನ್ನ ಎಷ್ಟು ದೇವತಾ ಭಾವದಿಂದ ನೋಡ್ತಾರೆ ಅನ್ನೋದಕ್ಕೆ ಒಂದು ಉದಾಹರಣೆ. ಆ ವಿಡಿಯೋ ಇಲ್ಲೇ ಇದೆ ನೋಡಿ. ಇವರು ಇಲ್ಲೇ ವೈಟ್ ಅಂಗಿ ಹಾಕ್ಕೊಂಡಿದಾರಲ್ಲ ಅವರು, ಇದು ಮಂದಿರದ್ದು, ಶಿವನ ಮಂದಿರದ್ದು ಅರ್ಚಕರು, ಅಂದರೆ ಪೂಜಾರಿ ಅಂತ ಹೇಳ್ತೀವಲ್ಲ ಅವರು. ಇವರು ಮಹಾರಾಜ ಅಂತ ಕರೀತಾರೆ. ಅವರು ಇವಾಗ ನೋಡಿ ಬಂದಂಥ ಎಲ್ರಿಗೂ ಒಂದು ಲೈನಿಂದ ಹಿಡಿದು ಒಳಗೆ ಕರೀತಾ ಇದ್ದಾರೆ. ಅವ್ರಿಗೆಲ್ಲ ನೋಡಿ ಹೆಂಗೆ ಪಾದ ಮುಟ್ಟಿ ನೀರು ಹಾಕಿ ಕಳಿಸ್ತಾರೆ. ನಿಜವಾಗ್ಲೂ ಗ್ರೇಟ್ ಅಲ್ವಾ? ಹೆಂಗೆ ನಾವು ಕೆಲವೊಂದು ಪದ್ಧತಿಗಳು ತುಂಬ ನೋಡೋಕ್ಕೆ ಇದು ಅನಿಸಿದ್ರು ಅದರಲ್ಲಿ ಎಷ್ಟೊಂದು ಅರ್ಥ ಗರ್ಭಿತವಾಗಿರ್ತಾವು. ಅವ್ರು ಅಷ್ಟೊಂದು ದೊಡ್ಡ ಪೂಜಾರಿ ಇದ್ದರೂ ಕೂಡ ಎಷ್ಟು ಸಂಸ್ಕೃತಿಗೆ ಮತ್ತು ಎಷ್ಟೊಂದು ಬೆಲೆ ಕೊಡ್ತಾರೆ ಅನ್ನೋದಕ್ಕೆ ಇದು ಉದಾಹರಣೆ. ಇದೇ ರೀತಿ ಇಲ್ಲಿ ಸಣ್ಣ ಮಕ್ಕಳಿಗೆ ತುಂಬ ಅಂದರೆ ತುಂಬ ದೇವರು ನಿಜವಾಗ್ಲೂ ಒಂದು ದೇವ್ರ ರೂಪದಲ್ಲೇ ನೋಡ್ತಾರೆ ಎಲ್ಲರೂ, ಪ್ರತಿಯೊಬ್ಬರು ಆಯ್ತು. ಸಣ್ಣ ಮಕ್ಕಳಿಗೆ ಅವ್ರ ಕೈಲಿ ಎಷ್ಟಾಗುತ್ತೆ ಅಷ್ಟು ಏನಾದ್ರು ಅವ್ರಿಗೆ ತಿಂಡಿ ಕೊಡಿಸೋದಾಯಿತು. ಅವರು ಏನಾದ್ರು ಪೂಜೆ ಇದ್ದರೆ ಅವ್ರ ಪಾದ ಮುಟ್ಟಿನೇ ಅವ್ರು ಪ್ರತಿಯೊಬ್ಬರು ಎಷ್ಟು ದೊಡ್ಡವರಿದ್ದರೂ ಕೂಡ ಅವ್ರ ಪಾದ ಮುಟ್ಟಿ ನಮಸ್ಕಾರ ಮಾಡ್ತಾರೆ ಸಣ್ಣ ಮಕ್ಕಳನ್ನ. ಅದೊಂದು ಪದ್ಧತಿ ನನಗೆ ತುಂಬ ಇಷ್ಟ ಆಯಿತು ಇಲ್ಲಿದು. ನಿಜವಾಗಿ ಮಕ್ಕಳನ್ನು ದೇವರ ರೂಪದಲ್ಲಿ ನೋಡ್ತಾರೆ. ಮತ್ತು ಅವ್ರು ಏನಾದ್ರು ಇಲ್ಲಿ ಪೂಜೆ ಇದ್ದರೆ ಮೊದಲು ಮಕ್ಕಳಿಗೆ ಪ್ರಿಫರೆನ್ಸ್ ಕೊಡೋದು ಇವರು. ಅಂದರೆ ಅವ್ರಿಗೆ ಕುರ್ಕುರಿಂದ ಹಿಡಿದೆಲ್ಲ ತೊಗೊಂಡು ಬಂದಿಟ್ಟಿರ್ತಾರೆ, ಚಾಕ್ಲೇಟು. ಈ ಮಂದಿರದಲ್ಲಿ ಕೂಡ ಶಿವನ ದೇವಸ್ಥಾನದಲ್ಲಿ ಯಾವಾಗಲೂ ಕುರ್ಕುರೆ ಮತ್ತು ಚಾಕ್ಲೇಟು, ಈ ಚಿಕ್ಕಿ ಯಾವಾಗಲೂ ಇರ್ತಾವೆ. ಯಾವ್ದಾದ್ರು ಹುಡುಗರು ಮಕ್ಕಳು ಬಂದರೆ ಅವ್ರ ಕೈಯಲ್ಲಿ ಕೊಟ್ಟು ಚಾಕ್ಲೇಟ್ ಅನ್ಕರ್ ಕೊಟ್ಟೇ ಕೊಡ್ತಾರೆ. ಪ್ರತಿಯೊಬ್ಬರು ಇದೇ ರೀತಿ ಆಚರಣೆ ಮಾಡ್ತಾರೆ. ತುಂಬ ಚೆನ್ನಾಗಿದೆ ಕೆಲವೊಂದು ಆಚರಣೆಗಳಿಲ್ಲಿ. Thank you for watching.